ಹಾಯ್ ಹೆಲೋ ನಮಸ್ತೆ. ಇದು ಬುಧವಾರದ ಅಕ್ಷಯ ತೃತೀಯ ದಿನದ ಲಾಗ್ ಆಗಿರುತ್ತೆ. ಬೆಳಗ್ಗೆನೇ ಬೇಗ ಎದ್ದು ಮೂರು ಗಂಟೆಗೆಲ್ಲ ಎದ್ದು ಮನೆಯೆಲ್ಲನೂ ಕ್ಲೀನ್ ಮಾಡಿ ಸ್ನಾನ ಎಲ್ಲನೂ ಮುಗಿಸಿ ಬೆಳಗ್ಗೆ ಬೇಗನೆ ಪೂಜೆನ ಮುಗಿಸ್ದೆ. ಐದು ಗಂಟೆಗೆಲ್ಲನೂ ಪೂಜೆ ಮುಗೀತು. ಅಕ್ಷಯ ತೃತೀಯ ದಿನ ಒಂದು ಒಳ್ಳೆಯ ದಿನ, ಬಸವ ಜಯಂತಿ ಇರೋದ್ರಿಂದ ಅಂತ ಅಂದ್ಬಿಟ್ಟು ಬೇಗನೆ ಪೂಜೆ ಎಲ್ಲನೂ ಮುಗಿಸಿದ್ವಿ. ಅಲ್ಲಿ ಪೂಜೆ ಎಲ್ಲನೂ ಮುಗಿಸ್ಕೊಂಡು ಬಾವ ಅವರು ಇವತ್ತು ಮೊಬೈಲ್ ಸರ್ವಿಸ್ ಅಂಗಡಿನ ಓಪನ್ ಮಾಡ್ತಾಯಿದ್ರು. ಅಲ್ಲಿ ಪೂಜೆಗೆ ಕರೆದಿದ್ರು, ಹೋಗೋಣ ಅಂದ್ಬಿಟ್ಟು ರೆಡಿ ಆದ್ವಿ.
ಮತ್ತು ನೋಡಕ್ಕೆ ಅವ್ರು ಕಾಣ್ತಾರೆ ನಮಗೆ.
ಸಂದೇಶ್ ರಾಜ್.
ಸಂದೇಶ್ ರಾಜ್ ಜ್ಯೇಷ್ಠ ಸುಪುತ್ರನಾಮಧೇಯಸ್ಯ ದ್ವಿತೀಯ ಸುಪುತ್ರಃ ಧನುಷ್ ದ್ವಿತೀಯ ಸುಪುತ್ರನಾಮಧೇಯಸ್ಯ.
ಧನುಷ್. ಧನುಷ್.
ಏನಾ
ನಮ್ಮ ತಮ್ಮ ತನ್ ತನ್ವಿತಾ ವೇದರ್ಶ್.
ತನ್ವಿತಾ.
ಅಂದರೆ ನಿಮ್ಮ ಮಕ್ಕಳು ಇವರಿಬ್ಬರೇ ಅಲ್ವಾ?
ಹಾಂ, ಇಬ್ರು ಇಬ್ರು.
ಹಾಂ ಸರ್, ಈಗ ದಂಪತಿ ನೀವು ಯಾರು ಬಂದಿದ್ದೀರಾ?
ಹಾಂ, ಬಂದವರು ಬಂದವರು.
ಹಾಂ ಹೇಳಿ. ತನ್ವಿತಾ ಜ್ಯೇಷ್ಠ ಸುಪುತ್ರನಾಮಧೇಯಸ್ಯ ದ್ವಿತೀಯ ಸುಪುತ್ರಃ
ವೇದರ್ಶ್ ವೇದರ್ಶ್.
ವೇದಶ್ ದ್ವಿತೀಯ ಸುಪುತ್ರನಾಮಧೇಯಸ್ಯ ನಾಗರಾಜ ನಾಮಧೇಯಸ್ಯ
ಮಹೇಶ್.
ಮಹೇಶ್ ನಾಮಧೇಯಸ್ಯ ಕಾವ್ಯ ನಾಮಧೇಯಾಃ
ಸಂಜಯ್.
ಕ್ಷೇಮ ಸ್ಥೇಮ ಧೈರ್ಯ ಸ್ಥೈರ್ಯ ವಿಜಯ ಅಭಯ ಆಯು ಆರೋಗ್ಯ ಐಶ್ವರ್ಯ ವೇದ ಪರಮೇಶ್ವರ ಭಗವಾನ್ ವಿಷ್ಣುದೇವತಾಭ್ಯೋ ನಮೋ ನಮಃ.
ಕ್ಷೇಮ ಕ್ಷೇಮ ಧೈರ್ಯ ಸ್ಥೈರ್ಯ ವಿಜಯ ಅಭಯ ಆಯು ಆರೋಗ್ಯ ಐಶ್ವರ್ಯ.
ಸತ್ಯನಾರಾಯಣ ಸ್ವಾಮಿನೇ ನಮೋ ನಮಃ. ಷೋಡಶೋಪಚಾರ ಪೂಜಾಂ ದೇವದೇವೈರಮಾರಾಜಸ್ಥೈರ್ಯೋದದಾಮಿ. ಸಾಮ್ರಾಜ್ಯಂ ಭೋಜ್ಯಂ ಸ್ವರಾಜ್ಯಂ ವೈರಾಜ್ಯಂ ಪಾರಮೇಷ್ಟಂ ರಾಜ್ಯಂ ಮಹಾರಾಜ್ಯಂ ಮಹಾಧಿಪತ್ಯ ಶಿವೋ ನಾಮರೂಪಾಭ್ಯಾಂ ಯಾ ದೇವಿ ಸರ್ವಮಂಗಳಾತಯೋ ಸನ್ಮನರ್ಣಾತ್ಮಂತಾಂ ಸರ್ವತೋ ಜಯ ಮಂಗಲೋ ಭಗವಾನ್ ಸತ್ಯನಾರಾಯಣ ಗೋವಿಂದಾಯ ನಮೋ ನಮಃ.
ನಾವು ಇಲ್ಲೆಲ್ಲ ಮನೇಲೆಲ್ಲನೂ ಪೂಜೆ ಎಲ್ಲನೂ ಮುಗಿಸಿ ಮಕ್ಕಳನ್ನೆಲ್ಲ ಎಬ್ಬಿಸಿ ಅವ್ರಿಗೂ ಸ್ನಾನ ಎಲ್ಲನೂ ಮಾಡಿಸಿ ಅಲ್ಲಿ ಹೋಗೋಷ್ಟರಲ್ಲಿ ಆಲ್ರೆಡಿ ಪೂಜೆ ಶುರುವಾಗಿತ್ತು. ಸರಿ, ಕರೆಕ್ಟ್ ಟೈಮ್ಗೆ ಬಂದಿದ್ದೀವಿ ಅಂತ ಹೇಳಿಬಿಟ್ಟು ಅಕ್ಷಯ ತೃತೀಯ ದಿನ ಒಂದು ಒಳ್ಳೆ ದಿನ ಆಗಿರುತ್ತೆ ಅಂದ್ಬಿಟ್ಟು ಅವರಲ್ಲಿ ಪೂಜೆನ ಇಟ್ಕೊಂಡಿದ್ರು. ಮೊಬೈಲ್ ಸರ್ವಿಸ್ ಅಂಗಡಿನ ಓಪನ್ ಮಾಡ್ತಾಯಿದ್ರು. ಸರಿ ಅಂದ್ಬಿಟ್ಟು ನಾವು ಅಲ್ಲಿ ಪೂಜೆಗೆ ಹೋದ್ವಿ. ಪೂಜೆ ಎಲ್ಲನೂ ಅಲ್ಲಿ ನೀಟಾಗಿ ಚೆನ್ನಾಗೇ ಆಯಿತು. ಪೂಜೆ ಎಲ್ಲನೂ ಮುಗಿಸ್ಕೊಂಡು ಅಲ್ಲೇ ಸ್ವಲ್ಪ ಹೊತ್ತು ಟೈಮ್ನ ಸ್ಪೆಂಡ್ ಮಾಡಿದ್ವಿ. ನಾವು ಹೋಗಿದ್ದು ಒಂದು ಸಿಕ್ಸ್ ತರ್ಟಿ ಎಲ್ಲ ಆಗಿಬಿಟ್ಟಿತ್ತು. ಅಷ್ಟರಲ್ಲಿ ಪೂಜೆ ಶುರು ಆಗಿತ್ತು. ಪೂಜೆ ಎಲ್ಲನೂ ಮುಗಿಯೋಷ್ಟರಲ್ಲಿ ಒಂದು ಸೆವೆನ್ ತರ್ಟಿ ಅಥವಾ ಏಯ್ಟ್ ಓ ಕ್ಲಾಕ್ ಆಗಿತ್ತು. ಅಲ್ಲೇ ತಿಂಡಿ ತಿಂದ್ಕೊಂಡು ಬಂದ್ವಿ. ಅಕ್ಷಯ ತೃತೀಯ ದಿನ ಒಂದು ಒಡವೆನೇ ತೊಗೊಂಡ್ರೇ ಒಂದು ಒಳ್ಳೆಯದು ಅಂತಲೇ ಹೇಳೋ ಹಂಗಿಲ್ಲ. ಒಂದು ಅಂಗಡಿ ಆಗಲಿ, ಒಂದು ಏನಾದರೂ ನಾವು ವ್ಯವಹಾರನ ಮಾಡಬೇಕು ಅಂದ್ಕೊಂಡಿದ್ರೆ ಅದನ್ನು ಆ ದಿನ ಮಾಡಿಕೊಂಡ್ರೆ ಅದು ಒಂದು ಒಳ್ಳೆ ಕಾರ್ಯಸಿದ್ಧಿ ಆಗುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಅವತ್ತೊಂದು ದಿನ ಒಂದು ಶ್ರೇಷ್ಠವಾದ ದಿನ ಅಂತಲೇ ಹೇಳ್ಬಿಟ್ಟು ಒಂದು ಏನೇ ಕಾರ್ಯಗಳನ್ನ ಮಾಡಬೇಕಾದ್ರೂ ಮಾಡ್ತಾರೆ. ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಸರ್ವಿಸ್ ಅಂಗಡಿನ ಓಪನ್ ಮಾಡಿದ್ದಾರೆ, ಒಳ್ಳೇದಾಗಲಿ ಅಂತ ತಿಳ್ಕೊಂಡು ಸರಿ ಅಲ್ಲಿಂದ ಕೆಲ್ಸಕ್ಕೆ ಟೈಮ್ ಆಯಿತು ಅಂದ್ಬಿಟ್ಟು ಮನೆಗೆ ಬಂದ್ವಿ. ಬಂದು ಕೆಲಸ ಎಲ್ಲನೂ ಮುಗಿಸ್ಕೊಂಡು ಸಂಜೆ ಆಗಿತ್ತು. ಅಷ್ಟರಲ್ಲಿ ಮಕ್ಕಳನ್ನ ಅವರು ಸ್ವಲ್ಪ ಮನೇಲೇ ಇದ್ದು ಬೋರ್ ಆಗಿತ್ತು. ಸರಿ ಅವ್ರಿಗೂ ಬೇಜಾರಾಗಿರುತ್ತೆ ಅಂತ ಹೇಳ್ಬಿಟ್ಟು ಬಸವನಗುಡಿ ನ್ಯಾಷನಲ್ ಕಾಲೇಜ್ ಗ್ರೌಂಡಲ್ಲಿ ಮಾವಿನ ಹಣ್ಣಿನ ಮೇಳ ಹಾಕಿದ್ದಾರೆ. ಸರಿ ಅಲ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ರೆಡಿ ಆದ್ವಿ. ಇವ್ರಿಗಿನ್ನೂ ಹೇಳಿಲ್ಲ ಹೋಗೋದು ಎಲ್ಲಿ ಅಂತ ಹೇಳ್ಬಿಟ್ಟು. ಅವರು ಸರಿ ರೆಡಿ ಆಗಿಬಿಟ್ಟು ಮಕ್ಕಳೆಲ್ಲನೂ ಆಟ ಆಡ್ಕೊತಾ ಇದ್ರು. ಸರಿ ಅಷ್ಟೇ ನಾವು ರೆಡಿ ಆಗಿಬಿಡೋಣ ಅಂದ್ಬಿಟ್ಟು ಅಲ್ಲಿಂದ ರೆಡಿ ಆಗಿಬಿಟ್ಟು ಕಾರು ಅಂದರೆ ಗ್ಯಾರೇಜಲ್ಲಿತ್ತು. ಮನೆಯಿಂದ ನಾವು ಅಲ್ಲಿಗೆ ಟೂ ವೀಲರಲ್ಲೇ ಹೋದ್ವಿ. ಟೂ ವೀಲರಲ್ಲಿ ಹೋಗಿ ಅಲ್ಲಿ ಗ್ಯಾರೇಜ್ ಸರ್ವಿಸ್ ಸ್ಟೇಷನಲ್ಲಿ ಕಾ ಟೂ ವೀಲರ್ನ ಬಿಟ್ಬಿಟ್ಟು ಅಲ್ಲಿಂದ ಕಾರ್ ತೊಗೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಹೋಗೋಷ್ಟರಲ್ಲಿ ಆಲ್ರೆಡಿ ಸಿಕ್ಸ್ ಓ ಕ್ಲಾಕ್ ಆಗಿಬಿಟ್ಟಿತ್ತು. ಸಿಕ್ಸ್ ಓ ಕ್ಲಾಕ್ ಆಗಿಬಿಟ್ಟಿತ್ತು. ಸರಿ ಟೂ ವೀಲರ್ನ ಅಲ್ಲಿ ಬಿಟ್ಟು ಕಾರಲ್ಲಿ ಹೋಗ್ಬಿಡೋಣ, ತುಂಬ ದೂರ ಇರುತ್ತೆ, ಮಕ್ಕಳಿರೋದ್ರಿಂದ ಮಳೆ ಬರೋ ಥರ ಬೇರೆ ಇತ್ತು. ಸರಿ ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲೇನೇ ಟೂ ವೀಲರ್ನ ಬಿಟ್ಬಿಟ್ಟು ಕಾರ್ ತೊಗೊಂಡು ಹೊರಟ್ವಿ. ತನ್ವಿಗೆ ನಾನು ಹೇಳ್ಕೊಡ್ತಾ ಇದ್ದೆ, ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಮಾತಾಡಮ್ಮ ಹೇಳಮ್ಮ ಅಂತ ಅವಳಿಗೆ ಹೇಳ್ಕೊಡ್ತಾ ಇದ್ದೆ. ಅವಳಿಗೆ ಸ್ವಲ್ಪ ಭಯ ಇರೋದ್ರಿಂದ ಅವಳಿಗೆ ಹೇಳೋಕ್ಕೆ ಅದಕ್ಕೆ ಆಗ್ತಾ ಇರಲಿಲ್ಲ. ಅವನ ಅಪ್ಪಗಂತೂ ಫುಲ್ ಕಾರು ಸರ್ವಿಸ್ ಸ್ಟೇಷನ್ಗೆ ಹೋಗ್ಬಿಟ್ರೆ ಗ್ಯಾರೇಜ್ಗಂತೂ ತುಂಬಾ ಖುಷಿ ಅವನಿಗೆ. ಕಾರ್ಗಳನ್ನ ನೋಡಿಬಿಟ್ರೇ ಒಂದೇನೋ ಅಲ್ಲೇ ಕಳೆದೋಗ್ಬಿಡ್ತಾನೆ. ಅವನಿಗಂತೂ ಸಿಕ್ಕಾಪಟ್ಟೆ ಕಾರು ಹುಚ್ಚಿದೆ ಅಂತಲೇ ಹೇಳ್ಬೋದು. ಕಾರ್ಗಳನ್ನ ಹೆಸ್ರುಗಳನ್ನೆಲ್ಲ ಕೇಳೋದು ಆ ಥರ ಎಲ್ಲನೂ ಇಷ್ಟ ಅವನಿಗೆ. ಅವನು ಅವ್ರ ಅಪ್ಪನ ಕಾರ್ ಅಂತಂದರೂ ಇದ್ದಿದ್ದು ತುಂಬಾ ಇಷ್ಟ ಅವನಿಗೆ. ಸರಿ ಜಗಳ ಮಾಡ್ತಾಯಿದ್ರು ಇಬ್ಬರೂ, ನಾನು ಮುಂದೆ ಕೂತ್ಕೋಬೇಕು ನಾನು ಮುಂದೆ ಕೂತ್ಕೋಬೇಕು ಅಂತ ಹೇಳ್ಬಿಟ್ಟು. ತನ್ವಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಬಿಡ್ತಾಳೆ, ಆಗೋ ಈಗೋ ಮಾಡಿಬಿಟ್ಟು. ಆದರೆ ಸ್ವಲ್ಪ ಚಿಕ್ಕವನು ಇದ್ದಾರಲ್ಲ, ಚಿಕ್ಕವ್ರು ಸ್ವಲ್ಪ ತೀಟೆ ಅಂತಲೇ ಹೇಳ್ಬೋದು, ಸ್ವಲ್ಪ ಶಾರ್ಪ್ ಇರ್ತಾರೆ ಅವರು. ಸರಿ ಅಂದ್ಬಿಟ್ಟು ತನ್ವಿ ಹೋಗಿ ಹಿಂದೆ ಕೂತ್ಕೊಂಡ್ಲು. ಇಲ್ಲ ನಾನು ಅವ್ನ ಮುಂದೆ ಕೂತ್ಕೋಬೇಕು ಅಂತ ಹೇಳ್ಬಿಟ್ಟು, ಅದು ನನ್ನ ಜಾಗ ಯಾವಾಗಲೂ ನಾನು ಮುಂದೆ ಕೂತ್ಕೋಬೇಕು ಅಂತ ನಾನು ಜಗಳ ಮಾಡ್ತಾ ಇರ್ತೀನಿ. ಅವ್ನು ಸರಿ ನಾನು ಕೂತ್ಕೊತೀನಿ ನೀನು ಹಿಂದೆ ಕೂತ್ಕೊಳ್ಳಮ್ಮ ಅಂದ್ಬಿಟ್ಟು ಹೋಗಿ ಹಿಂದೆ ಕೂತ್ಕೊಬಿಟ್ಟ. ಹಾಯ್ ಹಲೋ ನಮಸ್ತೆ.
ಆಯ್ ನಮಸ್ತೆ.
ನಾವಿವಾಗ ಸಂಜೆ ಆಯಿತು, ಸರಿ ಮನೇಲೇ ಇದ್ದು ಬೆಳಗ್ಗೆಯಿಂದ ಬೋರ್ ಆಗಿತ್ತು. ಸರಿ ಹೋಗೋಣ ನ್ಯಾಷನಲ್ ಕಾಲೇಜ್ ಗ್ರೌಂಡ್ನಲ್ಲಿ ಮಾವಿನ ಹಣ್ಣಿನ ಮೇಳ ಹಾಕಿದ್ದಾರೆ, ಸರಿ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ತುಂಬಾ ಚೆನ್ನಾಗಿರುತ್ತೆ, ಮಕ್ಳಿಗಂತೂ ತುಂಬಾ ಖುಷಿ ಇದೆ ಹೋಗ್ಬೇಕು ಅಂತ. ನೋಡಿ ಅವನು ಅಷ್ಟು ಖುಷಿ ಪಡ್ತಿದ್ದಾನೆ. ಸರಿ ಹೋಗೋಣ ಅಂತ ರೆಡಿ ಆಗ್ತಾ ಇದ್ದೀವಿ. ಸರಿ ಬನ್ನಿ ಅಲ್ಲಿ ಸಿಗ್ತೀವಿ. ಓಕೆ ಬಾಯ್.
ಓಕೆ ಬಾಯ್.
ಬಾಯ್ ಹೇಳು. ಬಾಯ್
ಬಾಯ್.
ಬಾಯ್.
ಬಾಯ್ ಬಾಯ್.
ನಾವ್ ಎಲ್ಲಿಗೆ ಹೋಗ್ತಾ ಇದೀವಿ ಅಪ್ಪು? ನಾವಿವಾಗ ಎಲ್ಲಿಗೆ ಹೋಗ್ತಾ ಇದ್ದೀವಿ?
ಮಶ್ವನ್ಗುಡಿ. ಮಶ್ವನ್ಗುಡಿ.
ಎಲ್ಲಿ?
ಮಶ್ವನ್ಗುಡಿ.
ಏನಕ್ಕೆ ಹೋಗ್ತಾ ಇದ್ದೀವಿ?
ಊಟ ತಿನ್ನಕ್ಕೆ.
ಊಟ ತಿನ್ನಕ್ಕೆ. ಏನ್ ಊಟ ತಿನ್ನಕ್ಕೆ?
ಪುಳಿಯಾಗಿ ಸಮೋಸ ತಿನ್ನಕ್ಕೆ.
ಪುಳಿಯೋಗರೆ ಸಮೋಸ ತಿನ್ನಕ್ಕೆ ನ್ಯಾಷನಲ್ ಕಾಲೇಜ್ ಗ್ರೌಂಡು ಮಾವಿನ ಹಣ್ಣಿನ ಮೇಳಕ್ಕೆ ಹೋಗ್ತಿದ್ದಾನೆ. ಇವನಿಗೆ ಮಾತ್ರ ಸ್ಪೆಷಲ್ ಆಗಿ ಮಾವಿನ ಹಣ್ಣಿನ ಮೇಳ ಮಾಡಿದ್ದಾರೆ. ಸರಿ ನಾವು ಹೋಗ್ತಾ ಇರೋದು ಮಾವಿನ ಹಣ್ಣಿನ ಮೇಳ. ಹೇಳು
ಮಾವಿನ ಬೇಡ.
ಬನ್ನಿ, ಅಲ್ಲೆಲ್ಲ ಸಿಗೋಣ.
ಬನ್ನಿ.
ಏನು ಬೇಕಂತ ಅದನ್ನೆಲ್ಲನೂ ತಿನ್ನೋಣ. ಅವನಿಗೆ ಪರ್ಫ್ಯೂಮ್ ಅಂದರೆ ಸಿಕ್ಕಾಪಟ್ಟೆ ಹುಚ್ಚು ನೋಡಿ, ಹಾಕ್ಕೊತಾ ಇದ್ದಾನೆ.
ತಿನ್ನೋಣ.
ನನಗಂತೂ ಪರ್ಫ್ಯೂಮ್ ಸ್ಮೆಲ್ ಸ್ಮೆಲ್ ಅಂದರೆ ಆಗೋದಿಲ್ಲ, ಬೇಡ ಅಂತ ಹೇಳ್ತೀನಿ. ಅವ್ನು ಮಾತ್ರ ಮಾಡ್ಕೋತಾ ಇರ್ತಾನೆ. ಫೈನಲ್ ಆಗಿ ಅಲ್ಲಿ ನ್ಯಾಷನಲ್ ಕಾಲೇಜ್ ಗ್ರೌಂಡಿಗೆ ಹೋಗೋಷ್ಟರಲ್ಲಿ ಒಂದು ಸೆವೆನ್ ತರ್ಟಿ ಏನೋ ಆಗಿತ್ತು. ಟ್ರಾಫಿಕ್ ಬೇರೆ ಇರುತ್ತಲ್ವ ಸಂಜೆ ಟೈಮಲ್ಲಿ, ಸೆವೆನ್ ತರ್ಟಿ ಆಗಿತ್ತು ಅಲ್ಲೇ. ಅಲ್ಲಿ ಎಲ್ಲನೂ ಮಕ್ಳಿಗೆಲ್ಲನೂ ಅವ್ರನ್ನ ನೋಡಿ ಚಿತ್ರ ಎಲ್ಲನೂ ತುಂಬಾ ಚೆನ್ನಾಗಿ ಬಿಡಿಸ್ತಾಯಿದ್ರು. ಅದನ್ನೆಲ್ಲನೂ ಮಕ್ಳಿಗೆ ಒಂಥರ ತೋರಿಸಿದ್ರೆ ಅವ್ರಿಗೂ ನಾವು ಮಾಡಬೇಕು, ಏನೋ ಒಂದು ಡ್ರಾಯಿಂಗ್ ಮಾಡಬೇಕು ಅನ್ನೋದು ಬರುತ್ತೆ ಅನ್ನೋದಕ್ಕೋಸ್ಕರ ಸ್ವಲ್ಪ ಅಲ್ಲೇ ನಿಂತ್ಕೊಂಡು ಎಲ್ಲನೂ ತೋರಿಸ್ತಾ ಇದ್ವಿ. ಅವಳ ಚಿ ಅವಳನ್ನು ಸಹ ತನುವಿನೂ ಮತ್ತು ಅಪ್ಪನ ಡ್ರಾಯಿಂಗ್ ಮಾಡ್ಸೋಣ ಅಂದ್ಕೊಂಡ್ವಿ. ಸಿಕ್ಕಾಪಟ್ಟೆ ರೈಟ್ ಇದೆ ಅಂತಲೇ ಹೇಳ್ಬೋದು ಒಬ್ಬರು ಪಿಕ್ಚರ್ನ ಡ್ರಾಯಿಂಗ್ ಮಾಡಬೇಕಂತಂದರೆ ತುಂಬ ಕಾಸ್ಟ್ಲಿನೇ ಇತ್ತು. ಸರಿ ಅಂದ್ಬಿಟ್ಟು ಜಸ್ಟು ತೋರಿಸ್ಕೊಂಡು ಅವರಿಗೂ ಅರ್ಥ ಆಗಲಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಮುಂದೆ ಹೊರಟ್ವಿ. ಅಲ್ಲಿ ಕ್ರಿಕೆಟು I P L ನಡೀತಾ ಇತ್ತು. ಸರಿ, ಅಲ್ಲೂ ಸ್ವಲ್ಪ ಅವ್ರಿಗೆಲ್ಲನೂ ತೋರಿಸ್ಕೊಂಡು ಅವನು ಪಾಪ್ಕಾರ್ನ್ ಬೇಕು ಅಂತ ಹಠ ಮಾಡ್ದ. ಸರಿ ಅಂದ್ಬಿಟ್ಟು ಅದನ್ನು ಕೊಡಿಸ್ಕೊಂಡು, ಮಾವಿನ ಹಣ್ಣು ಮೇಳ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಮಾವಿನ ಹಣ್ಣು ಬಂದಿತ್ತು ಅಂತಲೇ ಹೇಳ್ಬೋದು. ಅದು ಹೆಸ್ರುಗಳಂತೂ ಡಿಫ್ರೆಂಟಾಗಿತ್ತು. ಮಾವಿನ ಹಣ್ಣು ಯಾವ್ಯಾವ ರೀತಿಯಾಗಿ ಏನೆಲ್ಲ ಸಿಗುತ್ತೆ ಅಂತ ಅನ್ನೋದನ್ನೇ ಡಿಫ್ರೆಂಟಾಗೇ ಇತ್ತು. ಅಂದರೆ ಎಲ್ಲನೂ ಚೆನ್ನಾಗಿತ್ತು, ಫ್ರೆಶ್ ಆಗಿತ್ತು ಅಂತಲೇ ಹೇಳ್ಬೋದು. ಅದು ಒಂದು ಬಾಕ್ಸ್ ಬಂದು ಫೈವ್ ಹಂಡ್ರೆಡ್ ಅಥವಾ ಸಿಕ್ಸ್ ಹಂಡ್ರೆಡ್ ಏನೋ ಹೇಳಿದ್ರು, ನನಗೆ ಸರಿಯಾಗಿ ಅಷ್ಟು ನೆನಪಿಲ್ಲ. ಎಲ್ಲನೂ ಚೆನ್ನಾಗಿತ್ತು. ಟೇಸ್ಟ್ ಮಾಡೋಕ್ಕೂ ಸಹ ಕೊಡ್ತಾರೆ ಅಲ್ಲಿ ಮಾವಿನ ಹಣ್ಣನ್ನ. ಮತ್ತು ಮಾವಿನ ಹಣ್ಣಲ್ಲಿ ಏನೇನೆಲ್ಲನೂ ಮಾಡ್ಬೋದು ಅದೆಲ್ಲ ತಿಂಡಿಗಳನ್ನೂ ಸಹ ಮಾಡಿದ್ದಾರೆ. ಸಿಕ್ಕಾಪಟ್ಟೆ ಜನ ಇದ್ದರು ಅಂತಲೇ ಹೇಳ್ಬೋದು. ಸರಿ ಅಂದ್ಬಿಟ್ಟು ಮ್ಯಾಂಗೋ ಫ್ಲೇವರ್ದು ಐಸ್ ಕ್ರೀಮ್ ಇತ್ತು. ಐಸ್ ಕ್ರೀಮ್ ಅಂದರೆ ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ. ಅದರಲ್ಲೂ ಅಪ್ಪುಗಂತೂ ಐಸ್ ಕ್ರೀಮ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಸರಿ ಅಂದ್ಬಿಟ್ಟು ಮ್ಯಾಂಗೋ ಫ್ಲೇವರ್ದು ಐಸ್ ಕ್ರೀಮ್ನ ಇಸ್ಕೊಂಡ್ವಿ. ಅವನು ಕಪ್ಪಲ್ಲಿ ಬೇಕು ನನಗೆ ಅಂದ್ಬಿಟ್ಟು ಅದನ್ನು ಇಸ್ಕೊಂಡ. ಅದನ್ನು ಅಲ್ಲೇ ಸ್ವಲ್ಪ ಹೊತ್ತು ತಿಂದ್ಬಿಟ್ಟು ನೆಕ್ಸ್ಟು ಹಾಗೆ ಮುಂದೆ ಹೋದ್ವಿ. ಎಲ್ಲನೂ ಸಹ ನೋಡಿಕೊಂಡು ತಿಂಡಿಗಳಂತೂ ತಿನ್ನೋದಕ್ಕೆ ಸ್ವಲ್ಪ ಆಗಲಿಲ್ಲ. ಸಿಕ್ಕಾಪಟ್ಟೆ ಜನ ಇರೋದ್ರಿಂದ, ಮಕ್ಕಳಿರೋದ್ರಿಂದ ನಾವು ಲೈನಲ್ಲಿ ನಿಂತ್ಕೊಂಡು ತೊಗೊಂಡು ಬಂದು ತಿಂದು ಟೇಸ್ಟ್ ಮಾಡೋದಕ್ಕೆ ಆಗಲ್ಲ. ಸ್ವಲ್ಪ ಇನ್ನೂ ಸ್ವಲ್ಪ ದಿನ ಹೋದ್ಮೇಲೆ ಸ್ವಲ್ಪ ಜನ ಕಮ್ಮಿ ಆಗ್ತಾರೆ, ಆವಾಗ ಹೋಗ್ಬೋದು ಅಂತ ಹೇಳ್ಬಿಟ್ಟು ಒಂದು ಅರ್ಧನ ನೋಡಿಕೊಂಡು ಅಲ್ಲಿಂದ ವಾಪಸ್ಸು ಮನೆಗೆ ಹೊರಟ್ವಿ. ಐಸ್ ಕ್ರೀಮ್ ಅಂತೂ ತುಂಬಾ ಚೆನ್ನಾಗಿತ್ತು. ಮ್ಯಾಂಗೋ ಫ್ಲೇವರು ಸೂಪರ್ ಟೇಸ್ಟಿಯಾಗಿದೆ ಅಂತಲೇ ಹೇಳ್ಬೋದು. ಅಪ್ಪುಗಂತೂ ಐಸ್ ಕ್ರೀಮ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅವನು ಕಪ್ಪಲ್ಲಿ ಬೇಕು ಅಂದ್ಬಿಟ್ಟು ಇಸ್ಕೊಂಡು ಅವನು ಸಹ ತಿಂತಾ ಇದ್ದ. ಅಷ್ಟರಲ್ಲಿ ಮುಂದೆ ಹಾಗೇ ಸ್ವಲ್ಪ ಐಸ್ ಕ್ರೀಮ್ ಎಲ್ಲನೂ ತಿಂದ್ಬಿಟ್ಟು ಮುಂದೆ ಹೋದ್ವಿ. ನೋಡಿ, ಅಲ್ಲಿ ಕ್ರಿಕೆಟ್ನ ಕ್ರಿಕೆಟ್ ನಡೀತಾ ಇತ್ತು. ಈಗಿನ ಆರ್ ಸಿ ಬಿ ಗೆಲ್ಲಬೇಕು ಅಂತ ಹೇಳ್ಬಿಟ್ಟು ಎಲ್ಲರೂ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂದ ಅಲ್ಲಿ ನಿಂತ್ಕೊಂಡು ನೋಡ್ತಾಯಿದ್ರು. ಜನ ಅಂತ ಸಿಕ್ಕಾಪಟ್ಟೆ ಇದ್ದರು. ಸರಿ ಅಂದ್ಬಿಟ್ಟು ನಾವು ಅಲ್ಲೊಂದು ಸ್ವಲ್ಪ ಹೊತ್ತು ನೋಡಿಬಿಟ್ಟು ಸರಿ ಮುಂದೆ ಹೋದ್ವಿ. ಯಾವ್ಯಾವ ರೀತಿಯಾಗಿ ಏನೆಲ್ಲ ಮನೆಗೆ ಉಪಯೋಗಕ್ಕೆ ಬೇಕೋ ಆ ಥರದ್ದೆಲ್ಲನೂ ಸಹ ಅಲ್ಲಿ ಇಟ್ಟಿದ್ದರು. ಸರಿ ಅಂದ್ಬಿಟ್ಟು ಅಲ್ಲಿಂದ ನೋಡಿಕೊಂಡು ಮನೆಗೆ ಹೊರಟ್ವಿ. ನೆಕ್ಸ್ಟ್ ಡೇ ನಾನೇ ಹೋಮ್ ಮೇಡಾಗೆ ಐಸ್ ಕ್ರೀಮ್ನ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿಕೊಟ್ಟೆ. ತುಂಬಾ ಚೆನ್ನಾಗಿ ಬಂದಿತ್ತು ಐಸ್ ಕ್ರೀಮು. ಚೆನ್ನಾಗೈತಾ?
ಚೆನ್ನಾಗೈತೆ.
ಚೆನ್ನಾಗೈತಾ?
ಹ್ಮ್, ಚೆನ್ನಾಗೈತೆ. ಮಾರ್ಬುಲೇಶ್ ಆಗೈತೆ.
ಹೆಂಗೈತೆ?
ಮಾರ್ಬುಲೇಶ್ ಆಗೈತೆ.
ಮಾರ್ಬಲಸ್ ಆಗೈತಾ?
ಹ್ಮ್.
ಹ್ಞೂ, ತಿನ್ನು ತಿನ್ನು. ಟೇಸ್ಟ್ ಹೇಗಿದೆ?
ಸೂಪರ್ಗಿದೆ.
ಹ್ಞೂ.
ಸೂಪರ್ಗಿದೆ.
ಹೆಂಗಿದೆ?
ಸೂಪರ್ಗಿದೆ.
ರಾಗಿ ಹಿಟ್ಟನ್ನ ಯೂಸ್ ಮಾಡಿಕೊಂಡು ಮಕ್ಕಳಿಗೆ ಡಿಫ್ರೆಂಟಾಗಿರುತ್ತೆ, ಹೆಲ್ತಿಯಾಗಿರುತ್ತೆ ಅಂದ್ಬಿಟ್ಟು ಮನೇಲೇ ಹೋಮ್ ಮೇಡಾಗಿ ಐಸ್ ಕ್ರೀಮ್ನ ಮಾಡಿಕೊಟ್ಟಿದ್ದೆ. ತುಂಬಾ ಚೆನ್ನಾಗಿತ್ತು. ಅದನ್ನು ಅಪ್ಪು ಟೇಸ್ಟ್ ಮಾಡಿಬಿಟ್ಟು ಫೆಂಟಾಸ್ಟಿಕ್, ಮಾರ್ಬುಲಸ್ಸು, ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೆ. ಇವಾಗ ಮಕ್ಕಳು ರಜೆ ಇರೋದ್ರಿಂದ ಏನಾದರೂ ಕೇಳ್ತಾ ಇರ್ತಾರೆ, ಡಿಫ್ರೆಂಟಾಗಿ ಮಾಡಿಕೊಡೋಣ ಅಂತ ಮಾಡಿಕೊಟ್ಟೆ. ತುಂಬಾ ಚೆನ್ನಾಗಿತ್ತು. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ನೋಡ್ತಾ ಇರಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Siri Sambrama channel ನ ನೋಡ್ತಾ ಇರಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.